ಚುನಾವಣೆ ಇವ್ರು ಹೇಳ್ತಾರೆ ರಾಜ್ಯದ ಅಧ್ಯಕ್ಷರು, ಯಾವುದೇ ಕಾರಣಕ್ಕೆ ಹೇಳ್ತೀನಿ, ಏ ಸಿಂಗ ಏಕವಚನದಲ್ಲಿ Vijayendra ಬಚ್ಚ ಅಂತ ಬಳಸ್ತಿಲ್ಲ. Vijayendra ಒಬ್ಬ ಸಮರ್ಥ ನುರಿತ ರಾಜಕಾರಣಿ, ಅವರಿಗೆ ಜ್ಞಾನ ಇದೆ, ಪಕ್ಷವನ್ನು ಕಟ್ಟಬೇಕು, ರಾಜ್ಯದ ಜನರ ಅಪೇಕ್ಷೆ ಇದೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತರಬೇಕು, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಧಿಕಾರಕ್ಕೆ ತರಬೇಕಂದ್ರೆ ಮಾಜಿ ಸಚಿವರ ಶಾಸಕರ ಸೋತವರು ಸಭೆ ಕರೆದಾಗ ಹದಿನೇಳು ಜನ ಕರೆದ್ರಂತಂದ್ರು ಆಕ್ಷನ್ ಮಾಡಿ ಹೇಳ್ತಿಯಲ್ಲ, ಹದಿನೇಳು ಜನ ಯಾರು ಫೋನ್ ಮಾಡಿ ಕರೆ ಮಾಡಿಲ್ಲ ನಿನಗೆ, ಸುಳ್ಳು ಹೇಳ್ತಾ ಇದೀರಿ ಯತ್ನಾಳ್ರೆ, ಸುಳ್ಳು ಹೇಳೋದು ಬೇಡ, ಇದು ಸರಿಯಲ್ಲ. ಆಯಿತು, ಇನ್ನೊಂದು ಹೇಳ್ತೀನಿ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಒಳಪಂಗಡ ಸೇರಿಸಿ ಯಡಿಯೂರಪ್ಪನವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಂದಾಗ ಸಚಿವ ಸಂಪುಟದ ಮುಂದೆ ಬಂತು. ಬರುವ ಸಂದರ್ಭದಲ್ಲಿ ಯಾವುದೋ ಕಾರಣಕ್ಕೆ ಅದು ತಡೆ ಆಯಿತು. ಅವಾಗ ಎಲ್ಲೋಗಿದ್ದೆಪ್ಪ? ಸಮುದಾಯ ಬಗ್ಗೆ ಕಾಳಜಿ ಇದ್ರೆ ಯಾಕೆ ಮಾತಾಡಲಿಲ್ಲ? ಕೇವಲ ಇವರು ಈ ಮುಖವಾಡಗಳು ಇಟ್ಕೊಂಡು ತನ್ನ ಸ್ವಾರ್ಥಕ್ಕೋಸ್ಕರ ಭ್ರಷ್ಟ Vijayendra ಭ್ರಷ್ಟ ಭ್ರಷ್ಟ ಅಂತ ಹೇಳ್ತಾರೆ. ಆಯಿತು, ನೀವು ಅಧಿಕಾರಕ್ಕೆ ಬರೋಕ್ಕಿಂತ ಯತ್ನಾಳ್ರೆ ನಿಮ್ಮ ಆಸ್ತಿ ಏನಿತ್ತು ಏನೇನಿತ್ತು, ನೀವು ತಾನೇ ದೊಡ್ಡ ಭ್ರಷ್ಟರು. ಏನು ಮಾಡಿದ್ರಿ Vijayendra ಭ್ರಷ್ಟಾಚಾರ ಮಾತಿರ್ತೀರಿ, ಅವರಪ್ಪನ ಜೈಲಿಗೆ ಕಳಿಸ್ತೀನಿ ಅಂತ ಹೇಳ್ತಾರ. ಯಡಿಯೂರಪ್ಪನವ್ರ ಬಗ್ಗೆ ಇಡೀ ಕುಟುಂಬ ಭಾಳ ಗೌರವದಿಂದ ನಡ್ಕೊಳ್ತಾರೆ. ಅವರು ಹೊರಗಡೆ ಒಂದು ಒಳಗಡೆ ಒಂದಲ್ಲ. ಆದರೆ ನೀನು ಗೋಮುಖ ವ್ಯಾಘ್ರ, ಇದನ್ನು ನಿಲ್ಲಿಸ್ಬೇಕು. ಏನೇ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಮಾತಾಡಬೇಕು, ಇಲ್ಲದೇ ಇದ್ದರೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.